ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ದರ್ಶನ್ ಸರ್ ಅವ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಿಜವಾಗ್ಲೂ ಕೂಡ ಇದು ಬಿಗ್ ಬಿಗ್ ಅಪ್ಡೇಟ್ ಅಂತ ಹೇಳ್ತೀನಿ. ಯಾಕೆಂದ್ರೆ ದರ್ಶನ್ ಸರ್ ಮೂವಿ ಅಂತಂದ್ರೆ ನಮಗೊಂದು ಕ್ರೇಜು, ಓಕೆ ನೆಕ್ಸ್ಟ್ ಯಾವ ಮೂವಿ ಬರುತ್ತೆ, ನೆಕ್ಸ್ಟ್ ಯಾವ ಮೂವಿ ಬರುತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನೆಕ್ಸ್ಟ್ ಬರುವಂತಹ ಮೂವಿನೇ ಡೆವಿಲ್ಲು. ನಾವು ಅದಕ್ಕೋಸ್ಕರವಾಗಿ ತುಂಬ ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ, ಆಯಿತಾ. ಟೀಸರ್ ಕೂಡ ರಿಲೀಸ್ ಆಗಿದೆ ಅವರ ಬರ್ತ್ಡೇಯ ಪ್ರಯುಕ್ತ. ನಮ್ಮ ದರ್ಶನ್ ಸರ್ ಅವರು ಆಯಿತಾ ಏನು ಈಗ ಆಯಿತಾ ನಟಿಸ್ತಿರುವಂತಹ ಡೆವಿಲ್ ಮೂವಿಯ ಟೀಸರ್ ಕೂಡ ಆಯಿತಾ ರಿಲೀಸ್ ಆಗಿದೆ. ಏನಪ್ಪ ಬಿಗ್ ಅಪ್ಡೇಟ್ ಅಂತೀರಾ? ಹೇಳ್ತೀನಿ. ಬಿಗ್ ಅಪ್ಡೇಟ್ ಏನು ಗೊತ್ತಾ, ನಮ್ಮ ದರ್ಶನ್ ಸರ್ ಅವರು ಒಂದು ಮೂವಿ ಮಾಡಬೇಕಿತ್ತು. ಅಂದರೆ ತುಂಬ ಎಕ್ಸ್ಪೆಕ್ಟೇಷನ್ನು ಇಟ್ಕೊಂಡಿದ್ದು ಆ ಮೂವಿ ಬಗ್ಗೆ. ಓಕೆ, ದರ್ಶನ್ ಸರ್ ಅವರು ನೆಕ್ಸ್ಟ್ ನಾವೇನು ಒಂದು ಸಂಗೊಳ್ಳಿ ರಾಯಣ್ಣನಾಗಿ ನಾವು ನಮ್ಮ ದರ್ಶನ್ ಸರ್ ಅವ್ರನ್ನ ನೋಡಿದ್ದು. ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅಭಿನಯದ ಸಂಗೊಳ್ಳಿ ರಾಯಣ್ಣ ಮೂವಿ ಇದೆಯಲ್ಲ, ಅದು ಆಯಿತಾ ಕರ್ನಾಟಕದ ಮನೆ ಮನೆಗೂ ತಲುಪಿತ್ತು, ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಅದಲ್ಲದೆ ಆ ಒಂದು ಸಂಗೊಳ್ಳಿ ರಾಯಣ್ಣ ಪಾತ್ರದಲ್ಲಿ ದರ್ಶನ್ ಸರ್ ಅವರು ಆಯಿತಾ ಮಿಂಚಿದ್ರು ಅಂತಲೇ ಹೇಳ್ಬೋದು. ಆ ಒಂದು ಸಂಗೊಳ್ಳಿ ರಾಯಣ್ಣನ ಪಾತ್ರಕ್ಕೆ ದರ್ಶನ್ ಬಿಟ್ಟರೆ ಬೇರೆ ಯಾರೂ ಕೂಡ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ನಮ್ಮ ದರ್ಶನ್ ಸರ್ ಅವರು ಆ್ಯಕ್ಟ್ ಮಾಡಿದ್ರು. ಓಕೆ, ಏನಪ್ಪ ಬಿಗ್ ಅಪ್ಡೇಟ್ ಅಂತೀರಾ? ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ದರ್ಶನ್ ಸರ್ ಅವರು ಆಯಿತಾ ಐವತ್ತೊಂಬತ್ತನೇ ಮೂವಿ ಆಯಿತಾ ಪೋಸ್ಟರು ರಿಲೀಸ್ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತು. ಆ ಐವತ್ತೊಂಬತ್ತನೇ ಮೂವಿ ಏನಿದೆ ಅದು ನಿಮಗೆ ಅರ್ಧ ಜನ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಮತ್ತೆ ಒಂದು ಟೀಮು ಒಂದಾಗ್ತದೆ. ಯಾವ್ದಪ್ಪ ಆ ಟೀಮ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಯಜಮಾನ ಮೂವಿನ ಪ್ರೊಡ್ಯೂಸ್ ಮಾಡಿದಂತಹ ಬಿ ಸುರೇಶ್ ಅವರು, ಅದೇ ರೀತಿ ಶೈಲಜಾ ನಾಗ್ ಅವರು, ಅದೇ ರೀತಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಅವರು ಆಯಿತಾ. ಈ ಒಂದು ಟೀಮ್ ಕೂಡ ಈ ಒಂದು ಮೂವಿ ಮತ್ತೆ ಸೇರ್ಪಡೆಯಾಗಿದೆ. ಇವರೇನೆ ಆಯಿತಾ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಯಾರಪ್ಪ ಅಂದರೆ ನಮ್ಮ ಶೈಲಜಾ ನಾಗ್ ಅವರು, ಅದೇ ರೀತಿ ಬಿ ಸುರೇಶ್ ಅವರು, ನಮ್ಮ ಈ ಹರಿಕೃಷ್ಣ ಅವ್ರು ಏನಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಅವರು ಕೂಡ ಈ ಮೂವಿಲಿದ್ದಾರೆ. ಯಾವ್ದಪ್ಪ ಮೂವಿ ಆಯ್ತಾ, ಈ ಮೂವಿನ ಆಯ್ತಾ ನಿರ್ದೇಶನ ಮಾಡ್ತಾ ಇರೋದು ಯಾರಪ್ಪ ಅಂತಂದ್ರೆ ನಮ್ಮ ಆಯ್ತಾ ತರುಣ್ ಸುಧೀರ್ ಅವರು. ನಿಮ್ಮೆಲ್ಲರಿಗೂ ಗೊತ್ತು ತರುಣ್ ಸುಧೀರ್ ಮತ್ತೆ ನಮ್ಮ ದರ್ಶನ್ ಸರ್ ಅವರ ಕಾಂಬಿನೇಷನ್ ಏನಿದೆ ಆಲ್ರೆಡಿ ಒಂದು ಆಯ್ತಾ ರಾಬರ್ಟ್ ಮೂವಿ ಹಿಟ್ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತು, ಸೂಪರ್ ಡೂಪರ್ ಆಗಿ ಹಿಟ್ ಆಗಿದೆ. ಮತ್ತೆ ನಮ್ಮ ತರುಣ್ ಸುಧೀರ್ ಅವರು ನಮ್ಮ ದರ್ಶನ್ ತೂಗುದೀಪ್ ಸರ್ ಅವರಿಗೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ, ನಮ್ಮ ಡಿ ಬಾಸ್ ಅವರಿಗೆ ಮತ್ತೆ ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ನನಗಂತೂ ತುಂಬಾ ಹ್ಯಾಪಿ ಇದೆ. ಯಾವ್ದಪ್ಪ ಮೂವಿ ಅಂತೀರಾ? ನಮ್ಮ ದರ್ಶನ್ ಸರ್ ಅವರ ಐವತ್ತೊಂಬತ್ತನೇ ಮೂವಿ ಯಾವ್ದಪ್ಪ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ವೀರ ಸಿಂಧೂರ ಲಕ್ಷ್ಮಣ ಆಯ್ತಾ. ಸಿಂಧೂರ ಲಕ್ಷ್ಮಣ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಉತ್ತರ ಕರ್ನಾಟಕದ ಹುಲಿ ಆಯ್ತಾ. ನಿಜವಾಗ್ಲೂ ಕೂಡ ಸಿಂಧೂರ ಲಕ್ ಸಿಂಧೂರ ಲಕ್ಷ್ಮಣ ಅಂದ ತಕ್ಷಣ ನಮಗೆ ಗೊತ್ತಾಗೋದೇನು ಗೊತ್ತಾ, ಬ್ರಿಟಿಷರ ವಿರುದ್ಧ ಆಯ್ತಾ ಹೋರಾಡಿದಂತಹ ವ್ಯಕ್ತಿ ನಮ್ಮ ಸಿಂಧೂರ ಲಕ್ಷ್ಮಣ. ಸಿಂಧೂರ ಲಕ್ಷ್ಮಣ ಅವರ ಜೀವನ ಚರಿತ್ರೆ ಆಧಾರಿತವಾಗಿ ಬರ್ತಾ ಇದೆ ಈ ಮೂವಿ ಆಯ್ತಾ. ಇದನ್ನ ಡೈರೆಕ್ಟ್ ಮಾಡ್ತಿರೋದು ನಮ್ಮ ತರುಣ್ ಸುಧೀರ್ ಅವರು. ತರುಣ್ ಸುಧೀರ್ ಹಾಗೆ ನಮ್ಮ ದರ್ಶನ್ ತೂಗುದೀಪ್ ಸರ್ ಅವರು ಏನಿದ್ದಾರೆ, ಇವರಿಬ್ಬರ ಒಂದು ಕಾಂಬಿನೇಷನ್ ಅಲ್ಲಿ ಈ ಮೂವಿ ಬರ್ತಾ ಇದೆ. ಈ ಮೂವಿಗೆ ಆಯ್ತಾ ಪ್ರೊಡ್ಯೂಸ್ ಮಾಡ್ತಾ ಇರೋದು ಯಾರಪ್ಪ ಅಂತಂದ್ರೆ ನಮ್ಮ ಶೈಲಜಾ ನಾಗ್ ಅವರು, ಹಾಗೆ ಬಿ ಸುರೇಶ್ ಅವರು. ನಿಮಗೆ ಗೊತ್ತು, ಯಜಮಾನ ಮೂವಿಲಿ ಆಯ್ತಾ ಅವರು ದುಡ್ಡು ಹಾಕಿದ್ರು, ತುಂಬ ಸೂಪರ್ ಡೂಪರ್ ಹಿಟ್ಟಾಯ್ತು ಯಜಮಾನ ಮೂವಿ. ನಮ್ಮ ದರ್ಶನ್ ಸರ್ ಅವರು ಹೇಳಿದ್ರು, ಒಂದು ಮೂವಿ ಸೂಪರ್ ಡೂಪರ್ ಹಿಟ್ಟಾಯ್ತು, ಒಳ್ಳೆ ಕಲೆಕ್ಷನ್ ಮಾಡ್ತು ಅಂತ ಹೇಳಿದಂಥ ಏಕೈಕ ಪ್ರೊಡ್ಯೂಸರು ನಮ್ಮ ಶೈಲಜಾ ನಾಗ್ ಅವರು ಅಂತ ಹೇಳಿದ್ರು. ಓಕೆ, ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ವಿಷಯಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಏನಪ್ಪ ಸಿಂಧೂರ ಲಕ್ಷ್ಮಣ ಅಂತಂದ್ರೆ ಈಗಿನ ಜನ್ರೇಷನ್ ಮಕ್ಕಳಿಗೆ ಗೊತ್ತಿಲ್ಲದೆ ಇರ್ಬೋದು. ಸಿಂಧೂರ ಲಕ್ಷ್ಮಣ ಅಂತಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ವ್ಯಕ್ತಿ. ಇವತ್ತಿಗೂ ಕೂಡ ಅವರ ಮನೆತನ ಆಯ್ತಾ ಬಿಜಾಪುರ ಡಿಸ್ಟಿಕಲ್ಲಿ ಇವತ್ತಿಗೂ ಕೂಡ ಇದೆ ಅವ್ರ ಮನೆತನ. ಸಿಂಧೂರ ಲಕ್ಷ್ಮಣನಾಗಿ ನಮ್ಮ ದರ್ಶನ್ ತೂಗುದೀಪ್ ಅವರು ಆಯ್ತಾ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಡಿ ಬಾಸ್ ಅವರು ನಿಂತ್ರೆ ಹೆಂಗ್ ಕಾಣ್ಬೋದು ಆಯ್ತಾ? ಹಾ, ಆ ಸಿಂಧೂರ ಲಕ್ಷ್ಮಣನಾಗಿ ಊಹಿಸ್ಕೊಳ್ಳಿ ನಮ್ಮ ದರ್ಶನ್ ಸರ್ ಅವ್ರನ್ನ ಹೆಂಗಿರುತ್ತೆ ಅಂತ. ದರ್ಶನ್ ಸರ್ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ ಆಯ್ತಾ. ಹೇಗೆ ನಾವು ಸಂಗೊಳ್ಳಿ ರಾಯಣ್ಣನ ಪಾತ್ರದಲ್ಲಿ ನಮ್ಮ ದರ್ಶನ್ ಸರ್ ಅವ್ರು ನೋಡಿದ್ವೋ ಅದರ ಡಬ್ಬಲ್ಲಿರುತ್ತೆ ಈ ಸಿಂಧೂರ ಲಕ್ಷ್ಮಣನ ಪಾತ್ರ. ಯಾಕೆ ಅಂತಂದ್ರೆ ಸಿಂಧೂರ ಲಕ್ಷ್ಮಣ ಅಂದ ತಕ್ಷಣನೇ ಆಯ್ತಾ ನಿಜವಾಗ್ಲೂ ನಮ್ಗೆಲ್ಲರಿಗೂ ಒಂದು ಸ್ಫೂರ್ತಿ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಇದ್ರು ಅವರು. ಯಾಕೆ ಅಂತಂದ್ರೆ ಅವರ ಊರುಗಳಲ್ಲಿ ಯಾವಾಗ ಬ್ರಿಟಿಷುಗಳು ಆ ಬಡವರ ಮೇಲೆ ದಬ್ಬಾಳಿಕೆ, ಅಂದ್ರೆ ಬಡವರ ಮೇಲೆ ದಬ್ಬಾಳಿಕೆ, ಆಮೇಲೆ ಈ ಏನು ದೊಡ್ಡ ಜಾತಿ ಅಂತ ಇದ್ರು ಅವ್ರ ಜೊತೆ ಸೇರ್ಕೊಂಡು ಆಯ್ತಾ ತುಂಬಾ ದಬ್ಬಾಳಿಕೆ ಮಾಡ್ತಾ ಇದ್ರು. ಇದು ಇದ್ರ ಜೊತೆಗೆ ನಾನು ಇನ್ನೊಂದು ವಿಷಯ ಹೇಳ್ಬೇಕು ಸಿಂಧೂರ ಲಕ್ಷ್ಮಣ ಅವ್ರ ಬಗ್ಗೆ. ನಾನು ಒಂದು ಹೆಣ್ಮಗಳಾಗಿ ಒಂದು ಗರ್ವ ಪಡೋ ಅಂತ ವಿಷಯನ ನಾನು ಹೇಳ್ತೀನಿ. ಸಿಂಧೂರ ಲಕ್ಷ್ಮಣ ಅವ್ರ ವಿರುದ್ಧ ಆಯ್ತಾ ಪಿತೂರಿ ಮಾಡ್ತಾರೆ. ಯಾರಪ್ಪ ಅಂದ್ರೆ ಆ ಊರಲ್ಲಿ ಇದ್ದಂತಹ ದೊಡ್ಡ ಜಾತಿಯ ಜನಗಳು, ಅದೇ ರೀತಿ ಬ್ರಿಟಿಷರು ಆಯ್ತಾ ಸೇರಿ ಒಂದು ಪಿತೂರಿ ನಡೆಸಿ ನಮ್ಮ ಸಿಂಧೂರ ಲಕ್ಷ್ಮಣ ಅವ್ರನ್ನ ಜೈಲಿಗೆ ಕಳಿಸ್ತಾರೆ. ನಮ್ಮ ಸಿಂಧೂರ ಲಕ್ಷ್ಮಣ ಅವರು ಜೈಲಲ್ಲಿದ್ದ ಸಮಯದಲ್ಲಿ ಆಯ್ತಾ ಈ ಒಂದು ಕೆಟ್ಟ ಮನಸ್ಸಿನ ಜನ ಏನ್ ಮಾಡ್ತಾರೆ ಗೊತ್ತಾ, ಊರಲ್ಲಿ ನಾವು ದೊಡ್ಡ ಜಾತಿಯ ಜನ ಅಂತ ಹೇಳ್ಕೊಂಡಂಥವ್ರು, ದೊಡ್ಡ ಸ್ಥಿತಿ ಅಂತ ಹೇಳ್ಕೊಂಡಂತ ಅದರಲ್ಲಿ ಇದ್ದಂತಹ ಒಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಸಿಂಧೂರ ಲಕ್ಷ್ಮಣ ಅವರು ಜೈಲಲ್ಲಿರುವಂತಹ ಸಮಯದಲ್ಲಿ ಅವರ ಮನೆಗೆ ನುಗ್ಗಿ ಆಯ್ತಾ ಅವ್ರ ತಂಗಿಯನ್ನು ಆಯ್ತಾ ಬಲಾತ್ಕಾರ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ ಆಯ್ತಾ. ಅವ್ರ ತಂಗಿಯನ್ನು ಅಂದ್ರೆ ಸಿಂಧೂರ ಲಕ್ಷ್ಮಣ ಅವರ ತಂಗಿಯನ್ನ ಅತ್ಯಾಚಾರ ಮಾಡ್ತಾರೆ. ಆ ಟೈಮಲ್ಲಿ ನಮ್ಮ ಸಿಂಧೂರ ಲಕ್ಷ್ಮಣ ಅವರು ಜೈಲಲ್ಲಿರ್ತಾರೆ. ಅದು ಯಾವಾಗ ಸಿಂಧೂರ ಲಕ್ಷ್ಮಣ ಅವರು ಜೈಲಲ್ಲಿದ್ದಾರೆ ಅಂತ ತಿಳಿದಂತಹ ಆ ಊರಿನ ಆಯ್ತಾ ದೊಡ್ಡ ಜಾತಿಯ ಜನ ಅಂದ್ರೆ ದೊಡ್ಡ ಸ್ಥಿತಿಯ ಜನ ಯಾವಾಗ ಅದರಲ್ಲಿ ಅವ್ರು ಬಂದ್ಬಿಟ್ಟು ಮನೆಗೆ ನುಗ್ಗಿ ಅಂದ್ರೆ ಸಿಂಧೂರ ಲಕ್ಷ್ಮಣ ಅವರ ಮನೆಗೆ ನುಗ್ಗಿ ಅವ್ರ ತಂಗಿಯನ್ನು ಬಲಾತ್ಕಾರ ಮಾಡ್ತಾರೆ, ರೇಪ್ ಮಾಡ್ತಾರೆ ಆಯ್ತಾ. ಅದನ್ನ ತಿಳಿದಂತಹ ಅಂದ್ರೆ ಜೈಲಲ್ಲಿದ್ದಂತಹ ಸಿಂಧೂರ ಲಕ್ಷ್ಮಣ ಅವರಿಗೆ ಈ ವಿಷಯ ಮುಟ್ಟುತ್ತೆ, ಈಗಾಗಿದೆ ಅಂತ. ಅದನ್ನು ತಿಳಿದಂತಹ ಸಿಂಧೂರ ಲಕ್ಷ್ಮಣ ಅವರು ನಿಜವಾಗ್ಲೂ ಆಯ್ತಾ ಅವರ ರಕ್ತ ಕುದಿಯುತ್ತೆ. ಅವ್ರು ಅಲ್ಲೇನೆ ಆಯ್ತಾ ಅರ್ಚಾಡ್ತಾರೆ, ಕೂಗಾಡ್ತಾರೆ, ಅಯ್ಯೋ ಇಂಥ ಸ್ಥಿತಿಲಿ ನಾನು ಇಲ್ಲಿದ್ದೀನಲ್ಲ ಅಂತ. ಆಗ ನಮ್ಮ ಸಿಂಧೂರ ಲಕ್ಷ್ಮಣ ಅವ್ರು ಏನು ಮಾಡ್ತಾರೆ ಅಂದರೆ ಆ ಜೈಲಿನಿಂದ ತಪ್ಪಿಸ್ಕೊಂಡು ಬರ್ತಾರೆ ಅವರು. ಅವರಿಗೆ ರಕ್ತ ಕುದೀತಾ ಇರುತ್ತೆ. ಯಾಕೆಂದ್ರೆ ನೀವು ಯೋಚನೆ ಮಾಡಿ ಆಯ್ತಾ, ಒಂದು ಮನೆ ಹೆಣ್ಮಗಳನ್ನ ಸ್ವಂತ ತಂಗಿನ ಆಯ್ತಾ ಒಂದು ಪಿತೂರಿ ಮಾಡಿ ಜೈಲಿಗೆ ಕಳಿಸಿ ಯಾರೋ ಬಂದು ಆಯ್ತಾ ಅವ್ರನ್ನ ಬಲಾತ್ಕಾರ ಮಾಡಿದರೆ ಅಣ್ಣನಾದಂತಹ ಸಿಂಧೂರ ಲಕ್ಷ್ಮಣನ್ಗೆ ಎಷ್ಟು ರಕ್ತ ಕುದಿಬಹುದು. ಹ್ಮ್ ಆಗ ಸಿಂಧೂರ ಲಕ್ಷ್ಮಣ ಅವ್ರು ಏನು ಮಾಡ್ತಾರೆ, ಆ ಬಲಾತ್ಕಾರ ಮಾಡಿ ಅವರ ತಂಗಿನ ಬಲಾತ್ಕಾರ ಮಾಡಿದಂತಹ ಆ ವ್ಯಕ್ತಿಯ ಕತ್ತನ್ನ ಕಡಿತಾರೆ. ಅಂದ್ರೆ ಕತ್ತಿಯಿಂದ ಅವ್ರ ಕತ್ತನ್ನ ಕಡಿತಾರೆ, ಕಡಿದು ರುಂಡ ರುಂಡವನ್ನು ಕಡಿತಾರೆ ಸಿಂಧೂರ ಲಕ್ಷ್ಮಣ. ಅಂದ್ರೆ ಹೆಣ್ಣನ್ನು ಮುಟ್ಟಿದ ಅವನಿಗೆ ಆಗಬೇಕಾದ ಶಿಕ್ಷೆ ಇದು ಅಂತೇಳಿ ಸಾರಿ ಹೇಳ್ತಾರೆ ಸಿಂಧೂರ ಲಕ್ಷ್ಮಣ. ಅದಕ್ಕೆ ಯಾವಾಗ್ಲೂ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಕೆಲವೊಂದು ವಿಷಯಗಳು ನೀವು ಡೀಟೇಲ್ ಆಗಿ ನೋಡಿದಾಗ ಗೊತ್ತಾಗುತ್ತೆ. ಹೆಣ್ಣನ್ನು ಮುಟ್ಟಿದವನು, ಹೆಣ್ಣನ್ನು ಕೆಣಕಿದವನು, ಆಯ್ತಾ, ಹೆಣ್ಣಿನ ಬಗ್ಗೆ ಆಯ್ತಾ ಆಯ್ತಾ ತಪ್ಪಾಗಿ ಮಾತನಾಡಿದವನು ಭೂಮಿ ಮೇಲೆ ಉಳಿದಿದ್ದು ಚರಿತ್ರೆಲೇ ಇಲ್ಲ. ಒಂದಲ್ಲ ಒಂದು ಆಯ್ತಾ ಅವರು ಒಂದಲ್ಲ ಒಂದು ದಿನ ಅವರಿಗೆ ಆ ಅಂತ್ಯ ಕಾಣುತ್ತೆ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ಸಿಂಧೂರ ಲಕ್ಷ್ಮಣ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅವ್ರ ತಲೆನ ತೆಗಿತಾರೆ. ಅಂದ್ರೆ ತನ್ನ ತಂಗಿಯನ್ನ ಯಾರು ಬಲಾತ್ಕಾರ ಮಾಡ್ತಾರೆ ಅವನ ತಲೆ ಅಂದ್ರೆ ರುಂಡವನ್ನು ಕತ್ತರಿಸ್ತಾರೆ ಸಿಂಧೂರ ಲಕ್ಷ್ಮಣ. ಅದಕ್ಕೇನೆ ಸಿಂಧೂರ ಲಕ್ಷ್ಮಣ ಅಂದ್ರೆ ಈ ಪಾತ್ರ ಏನಿದೆಯಲ್ಲ ನಮ್ಮ ದರ್ಶನ್ ಸರ್ ಅವ್ರು ಮಾಡ್ತಾ ಇದ್ದಾರಲ್ಲ, ಈ ಮೂವಿ ಏನಾದರೂ ಬಂದಿದ್ದೇ ಆದ್ರೆ, ಈ ಸಿಂಧೂರ ಲಕ್ಷ್ಮಣ ಅವರ ಜೀವನ ಚರಿತ್ರೆಯ ಮೂವಿ ಬಂದಿದ್ದೇ ಆದ್ರೆ ನಮ್ಮ ದರ್ಶನ್ ಸರ್ ಅವರ ರೇಂಜ್ ಏನಿದೆ ಅದು ನೆಕ್ಸ್ಟ್ ಲೆವೆಲ್ಲಿಗೆ ಹೋಗುತ್ತೆ, ನೆಕ್ಸ್ಟ್ ಲೆವೆಲ್ಲಿಗೆ. ಯಾಕೆ ಅಂತಂದ್ರೆ ಈ ಪಾತ್ರ ಅಷ್ಟು ತೂಕವಾಗಿದೆ. ಯಾಕೆಂದ್ರೆ ಸಿಂಧೂರ ಲಕ್ಷ್ಮಣ ಅಂದ ತಕ್ಷಣನೇ ಅವರು ಬರೀ ಬ್ರಿಟಿಷರ ವಿರುದ್ಧ ಹೋರಾಡ್ಲಿಲ್ಲ, ಅಲ್ಲಿದ್ದಂತಹ ಬಡ ಜನಗಳು, ಆಮೇಲೆ ಮೊದಲೆಲ್ಲ ಏನಾಗಿತ್ತು ಅಂದ್ರೆ ಈ ಜಾತಿಯ ಪೀಡೆಯನ್ನು ತುಂಬಿಕೊಂಡಿದ್ದಂಥ ಜನ ಇದ್ರಲ್ವ, ಈ ಜಾತಿಯ ಒಂದು ಬಿಂಬಿಸ್ತಾ ಇದ್ರಲ್ವ, ಮೇಲ್ವರ್ಗ ಕೆಳವರ್ಗ ಅಂತೇಳಿ ಈ ಥರ ಬಿಂಬಿಸಿ ಆಯ್ತಾ ತುಂಬ ಹಿಂಸೆ, ತುಂಬ ಅವರಿಗೆ ಎಷ್ಟು ಮಾನಸಿಕವಾಗಿ ಹಿಂಸೆ ಕೊಟ್ಟು ತುಂಬ ಅವ್ರನ್ನ ಆಯ್ತಾ ತುಂಬ ಕ್ರೋಧದಿಂದ ಅವ್ರನ್ನ ನೋಡ್ಕೊಳ್ತಾ ಇದ್ರು. ಅಂದರೆ ತುಂಬ ಕೆಳಗಿರುವಂಥ ಜನನ ಅವರ ವಿರುದ್ಧವಾಗಿ ಹೋರಾಡ್ತಾ ಇದ್ರಂತೆ ಸಿಂಧೂರ ಲಕ್ಷ್ಮಣವ್ರು. ಅಂದರೆ ನೀವು ಯಾಕೆ ಅವರ ಆಯ್ತಾ ಕಾಲ್ ಕೆಳಗಡೆ ಇರ್ತೀರಾ, ನೀವು ಇರಬೇಡಿ, ನಿಮ್ಮ ಸ್ವಂತಕ್ಕೆ ಏನಾದರೂ ಮಾಡಿ, ನೀವು ಯಾಕೆ ಅವ್ರು ಗುಲಾಮರಾಗ್ತೀರಾ ಅಂತೇಳಿ ಅವರು ಅಲ್ಲಿರುವಂತಹ ಜನಗಳಿಗೆ ಆಯ್ತಾ ಹೇಳ್ತಿದ್ರಂತೆ, ಅವ್ರನ್ನ ಕಾಪಾಡ್ತಾ ಇದ್ರಂತೆ, ಬ್ರಿಟಿಷರಿಂದ ಕಾಪಾಡ್ತಾ ಇದ್ರಂತೆ ಸಿಂಧೂರ ಲಕ್ಷ್ಮಣ ಅವರು ಆಯ್ತಾ. ಹಾಗಾಗಿ ನಾನು ಈ ಸ್ಟೋರಿ ಯಾಕೆ ಹೇಳಿದೆ ಅಂದರೆ, ಸಿಂಧೂರ ಲಕ್ಷ್ಮಣ ಅವರು ಸ್ವಂತ ತಂಗಿಯನ್ನು ಆಯ್ತಾ ಯಾರೋ ಬಂದು ರೇಪ್ ಮಾಡಿದ್ರು ಅಂತ ಅಂದಿದ್ದಕ್ಕೆ ಜೈಲಿಂದ ತಪ್ಪಿಸಿಕೊಂಡು ಬಂದು ಅವರ ರುಂಡವನ್ನು ಚೆಂಡಾಡಿದ ವೀರ ಸಿಂಧೂರ ಲಕ್ಷ್ಮಣ. ನಾನು ಒಂದು ಹೆಣ್ಣಾಗಿ ಗರ್ವ ಪಟ್ಕೊಂಡು ಹೇಳ್ತೀನಿ, ದರ್ಶನ್ ಸರ್ ಅವರು ಈ ಸಿಂಧೂರ ಲಕ್ಷ್ಮಣ ಅವರ ಜೀವನ ಚರಿತ್ರೆ ಮೂವಿನ ಮಾಡಿದ್ದೇ ಆದರೆ ನಿಜವಾಗ್ಲೂ ಕೂಡ ಸಂಗೊಳ್ಳಿ ರಾಯಣ್ಣನ ಹಂತಕ್ಕೆ ಸೂಪರ್ ಹಿಟ್ಟಾಗಿ ಕರ್ನಾಟಕದಲ್ಲಿ ಮತ್ತೆ ಮನೆ ಮನೆ ಮಾತಾಡ್ತಾರೆ ದರ್ಶನ್ ಅವರು. ನಿಜವಾಗ್ಲೂ ಕೂಡ ಈ ಒಂದು ಸಿನಿಮಾ ಕೈತಪ್ಪು ಹೋಗಿದೆ ಅಂತೇಳಿ ತುಂಬಾ ಜನ ಮಾತನಾಡಿದ್ರು. ಅಂದ್ರೆ ನಮ್ಮ ದರ್ಶನ್ ಸರ್ ಅವರು ಜೈಲಲ್ಲಿದ್ದ ಟೈಮಲ್ಲಿ ಇಲ್ಲ ಈ ಮೂವಿನ ಸೋ ಅಂಡ್ ಸೋ ನಿನ್ಯಾರೋ ಮಾಡ್ತಾ ಇದ್ದಾರೆ, ನಿನ್ಯಾರೋ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ನಮ್ಮ ತರುಣ್ ಸುಧೀರ್ ಅವರು ಕೂಡ ರಿಪ್ಲೈ ಕೊಟ್ಟಿದ್ರು, ಇಲ್ಲ ನಾನು ಈಗ ಈ ಮೂವಿ ಮಾಡ್ತಾ ಇಲ್ಲ ನಾನು ಅಂತನೂ ಕೂಡ ಹೇಳಿದ್ರು. ಯಾಕೆಂದರೆ ತರುಣ್ ಸುಧೀರ್ ಅವರಿಗೂ ನಮ್ಮ ದರ್ಶನ್ ತೂಗುದೀಪ್ ಸರ್ ಅವರಿಗೂ ಇರುವಂಥ ಒಂದು ಬಾಂಧವ್ಯ ಏನಿದೆ, ನಮ್ಮ ಡಿ ಬಾಸ್ಗೂ ತರುಣ್ ಅವ್ರಿಗೂ ಇರುವ ಒಂದು ಬಾಂಧವ್ಯ ಏನಿದೆ ಅದು ತುಂಬ ಒಳ್ಳೆ ಬಾಂಧವ್ಯ. ಯಾಕೆ ಅಂತಂದರೆ ಅವರ ಒಂದು ಪ್ರೀತಿ ಕಾಳಜಿ ಆಯಿತಾ. ಅವರು ನಮ್ಮ ತರುಣ್ ಸುಧೀರ್ ಅವ್ರ ತಾಯಿ ಮಾತನಾಡಿದ್ ನೋಡಬೇಕು ದರ್ಶನ್ ಸರ್ ಅವ್ರ ಬಗ್ಗೆ, ನನಗೆ ಕಣ್ಣಲ್ಲೇ ನೀರು ಬಂತಂದರೆ ಅವರ ಒಂದು ಪ್ರೀತಿ ಹಂಗಿದೆ. ಹಾಗಾಗಿ ಅವರಿಗೋಸ್ಕರನೇ ಕಾದು ನಮ್ಮ ದರ್ಶನ್ ಸುಧೀರ್ ಅಂದರೆ ನಮ್ಮ ತರುಣ್ ಸುಧೀರ್ ಅವರು ಈಗ ನಮ್ಮ ದರ್ಶನ್ ಸರ್ ಅವರಿಗೋಸ್ಕರವಾಗಿ ಸಿಂಧೂರ ಲಕ್ಷ್ಮಣ ಜೀವನ ಆಧಾರಿತ ಮೂವಿಯನ್ನು ಮಾಡ್ತಾ ಇದ್ದಾರೆ. ನಮ್ಮ ದರ್ಶನ್ ಸರ್ ಅವರ ಐವತ್ತೊಂಬತ್ತನೇ ಮೂವಿ ಆಯಿತಾ. ನಿಜವಾಗ್ಲೂ ನಂಗಂತೂ ಹ್ಯಾಪಿ ಇದೆ. ಯಾಕೆಂದರೆ ಈ ಸಿಂಧೂರ ಲಕ್ಷ್ಮಣ ಏನೋ ಒಂದು ಜೀವನಾಧಾರಿತ ಜೀವನ ಚರಿತ್ರೆ ಮೂವಿನ ನಮ್ಮ ದರ್ಶನ್ ಸರ್ ಅವ್ರು ಮಾಡಿದ್ರೆ ಇದು ನಿಜವಾಗ್ಲೂ ಕರ್ನಾಟಕ ಒಂದು ಚಿತ್ರರಂಗದಲ್ಲಿ ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಮೂವಿ ಆಯ್ತಾ ಆಲ್ರೆಡಿ ಬಂದಿದೆ, ಆಲ್ರೆಡಿ ತುಂಬ ಅಂದರೆ ಹಳೇ ಕಾಲದಲ್ಲಿ ಆಯಿತಾ ಬಂದಿದೆ ಈ ಮೂವಿ. ಈ ಮೂವಿನ ಒಬ್ಬರು ಮಾಡಿದ್ದಾರೆ ಅಂದರೆ ಅವ್ರ ಹೆಸರು ನನಗೆ, ಅವ್ರದ್ದು ನಾಟಕ ಕಂಪ್ನಿ ಇತ್ತು, ಅವ್ರ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಾದರೆ ಕಮೆಂಟ್ ಮಾಡಿ. ಬಟ್ ಈಗ ನಮ್ಮ ದರ್ಶನ್ ಸರ್ ಅವ್ರು ಮಾಡ್ತಿದ್ದಾರಲ್ವ, ಅದು ನನಗೆ ತುಂಬ ಹ್ಯಾಪಿ ಆಗಿದೆ. ಇದೊಂದು ಬಿಗ್ ಅಪ್ಡೇಟ್ ನಿಮಗೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ದರ್ಶನ್ ಸರ್ ಅವರ ಐವತ್ತೊಂಬತ್ತನೇ ಮೂವಿ ಆಯಿತಾ, ವೀರ ಸಿಂಧೂರ ಲಕ್ಷ್ಮಣ ಅವರ ಜೀವನ ಚರಿತ್ರೆಯ ಒಂದು ಮೂವಿ ಬರ್ತಾ ಇದೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.